ನೋಡಿ ಫ್ರೆಂಡ್ಸ್, ಇಂಥ ಮುಖ್ಯವಾದ ದೇವಸ್ಥಾನ ಕೊಡಗು ಜಿಲ್ಲೆಯ ವಿರಾಜಪೇಟೆ ತಾಲೂಕಿನ ಬಾಡಗಕೇರಿಯಲ್ಲಿದೆ. ಟಿ ಶೆಟ್ಟಿಗೇರಿ ಅಂತೇಳಿ ಒಂದು ಟೀ ಎಸ್ಟೇಟ್ ಸಿಗ್ತದೆ. ಅದಕ್ಕಿಂತ ಮುಂಚೆ ಅದಾದಮೇಲೆ ಇದು ಸಿಗುತ್ತೆ. ಇಲ್ಲಿ ನಮಗೆ ಒಂದು ಬಸ್ಸು ವ್ಯವಸ್ಥೆ ಇದೆ ವಿರಾಜಪೇಟೆಯಿಂದ. ನೆಕ್ಸ್ಟ್ ಗೋಣಿಕೊಪ್ಪದಿಂದ ಕೂಡ ಅದು ಏನಾದರೂ ವೆಹಿಕಲ್ ಮಾಡಿ ಬರ್ಬೋದು. ನೆಕ್ಸ್ಟ್ ಸ್ವಂತ ವೆಹಿಕಲ್ ಇದ್ದವರಿಗೆ ಬೇಗ ಬರ್ಬೋದು. ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲಿಗೆ ಹೊಸಬ್ರು ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿದ್ದ ಬೆಲ್ ಐಕನ್ ಒತ್ತಿ ಆಲ್ ಅಂತ ಒತ್ತಿದರೆ ನಂದೆಲ್ಲ ವೀಡಿಯೋ ನಿಮಗೆ ಬರ್ತದೆ. ನೆಕ್ಸ್ಟ್ ಇವತ್ತಿನ ಟಾಪಿಕ್ ಏನಂತ ನಾನು ಹೇಳ್ತೀನಿ. ಇವತ್ತು ನಾನು ಒಂದು ಮೃತ್ಯುಂಜಯ ಟೆಂಪಲ್, ಇದು ನಮ್ಮ ಕೊಡಗಿನಲ್ಲಿ ಫೇಮಸ್ ಆದ ಟೆಂಪಲ್. ಯಾವುದೇ ರಾಹು ದೋಷ, ಶನಿ ದೋಷ ಏನಾದರೂ ಇದ್ದರೆ ಇಲ್ಲಿ ಹೋಮ ಮಾಡ್ತಾರೆ ಈ ದೇವಸ್ಥಾನದಲ್ಲಿ. ತುಂಬ ಫೇಮಸ್ ಆದ ದೇವಸ್ಥಾನ. ಇಲ್ಲಿ ಒಂದು ಲೈಟಿಂಗ್ಸಿನ ಡೆಕೋರೇಷನ್ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇಲ್ಲಿ ಒಂದು ಹಬ್ಬ ನಡೀತಾ ಇದೆ ದೇವಸ್ಥಾನದಲ್ಲಿ. ಯಾವ ರೀತಿ ಡೆಕೋರೇಷನ್ ಮಾಡಿದ್ದಾರೆ ಅಂತೇಳಿ ನಾನೊಂದು ವಿಡಿಯೋ ಮಾಡಿದ್ದೀನಿ, ನಿಮಗೆ ತೋರಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಕೊನೆಯವರೆಗೂ ನೋಡಿ, ಆ ದೇವರ ಕೃಪೆಗೆ ಪಾತ್ರರಾಗಿ. ಬನ್ನಿ, ವಿಡಿಯೋ ಯಾವ ಥರ ಇದೆ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇಂಥ ಮುಖ್ಯವಾದ ದೇವಸ್ಥಾನ ಕೊಡಗು ಜಿಲ್ಲೆಯ ವಿರಾಜಪೇಟೆ ತಾಲೂಕಿನ ಬಾಡಗಕೇರಿಯಲ್ಲಿದೆ. ಟಿ ಶೆಟ್ಟಿಗೇರಿ ಅಂತೇಳಿ ಒಂದು ಟೀ ಎಸ್ಟೇಟ್ ಸಿಗ್ತದೆ. ಅದಕ್ಕಿಂತ ಮುಂಚೆ ಅದಾದಮೇಲೆ ಇದು ಸಿಗುತ್ತೆ. ಇಲ್ಲಿ ನಮಗೆ ಒಂದು ಬಸ್ಸು ವ್ಯವಸ್ಥೆ ಇದೆ ವಿರಾಜಪೇಟೆಯಿಂದ. ನೆಕ್ಸ್ಟ್ ಗೋಣಿಕೊಪ್ಪದಿಂದ ಕೂಡ ಅದು ಏನಾದರೂ ವೆಹಿಕಲ್ ಮಾಡಿ ಬರ್ಬೋದು. ನೆಕ್ಸ್ಟ್ ಸ್ವಂತ ವೆಹಿಕಲ್ ಇದ್ದವರಿಗೆ ಬೇಗ ಬರ್ಬೋದು. ಇದು ನೋಡಿ ದೇವಸ್ಥಾನದ ದ್ವಾರ. ನೋಡಿ ಇಲ್ಲಿ ಲೈಟಿಂಗ್ಸ್ ಯಾವ ಥರ ಮಾಡಿದ್ದಾರೆ ಅಂತ, ತುಂಬ ಚೆನ್ನಾಗಿದೆ ಅಲ್ವಾ? ಸುಸ್ವಾಗತ ಅಂತ ಬರೆದಿದ್ದಾರೆ ನೋಡಿ. ಇದು ಮೃತ್ಯುಂಜಯ ದೇವರ ಮೂರ್ತಿನ ಅಲಂಕೃತ ಮಾಡಿದ್ದಾರೆ ನೋಡಿ. ಇದು ಎದುರಿಗೆ ದೇವಸ್ಥಾನದ ಎಂಟ್ರೆನ್ಸ್ ನೋಡಿ. ಇದು ಒಳಗಡೆ ಇಲ್ಲೆಲ್ಲ ಹೋಮ ಹವನ ಎಲ್ಲ ನಡೀತದೆ ನೋಡಿ. ಇಲ್ಲಿ ಚೆಂಡೆ ಎಲ್ಲ ಬಾರಿಸ್ತಾರೆ ನೋಡಿ. ಇದು ದೇವರ ಮೂರ್ತಿನ ತಲೆ ಮೇಲೆ ಹೊತ್ಕೊಂಡು ನಡೀತಾ ಇದ್ದಾರೆ ನೋಡಿ. ದೇವರಿಗೆ ಪೂಜೆ ಆಗ್ತಾ ಇದೆ. ಓಂ ನಮಃ ಶಿವಾಯ ಅಂತ ಮನಸ್ಸಿನಲ್ಲಿ ಅಂದ್ಕೊಳ್ಳಿ, ದೇವರ ಕೃಪೆ ನಿಮಗೆ ಸಿಗುತ್ತೆ ನೋಡಿ. ಈ ಹಬ್ಬದಲ್ಲಿ ಈ ಥರ ಎಲ್ಲ ಮಾಡ್ತಾರೆ ನೋಡಿ. ನೋಡಿ, ಇವರಿಗೆ ಒಂದು ರೆಸ್ಪೆಕ್ಟ್ ಕೊಡಿ, ನೀವು ಒಂದು ಸಲ್ಯೂಟ್ ಕೊಡಿ ನೋಡಿ. ಈ ಥರ ಎಲ್ಲ ಹಬ್ಬನ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ಒಂದು ಸಲ ವಿಸಿಟ್ ಮಾಡಿ ಫ್ರೆಂಡ್ಸ್. ಎಂಥ ಎಂಥ ದೋಷ ಇದ್ದರೂ ಕೂಡ ಇಲ್ಲಿ ನಿವಾರಣೆ ಆಗುತ್ತೆ.
ನೋಡಿ ಫ್ರೆಂಡ್ಸ್, ನೀವು ಎಲ್ಲಾದರೂ ಕೊಡಗಿಗೆ ಬರೋದಿದ್ದರೆ ಈ ದೇವಸ್ಥಾನಕ್ಕೆ ಒಂದು ಸಲ ವಿಸಿಟ್ ಮಾಡಿ. ನಿಮಗೇನಾದರೂ ತೊಂದರೆ ಇದ್ದರೆ ಒಂದು ಪೂಜೆ ಅಥವಾ ಹೋಮ ಏನಾದರೂ ಮಾಡಿ ನಿಮ್ಮ ತೊಂದರೆನ ನಿವಾರಿಸ್ಕೊಳ್ಳಿ. ತುಂಬ ಚೆನ್ನಾಗಿದೆ. ಇದರ ಸುತ್ತಮುತ್ತ ಪ್ರಕೃತಿ ಸೌಂದರ್ಯ ಎಲ್ಲ ನೋಡಲಿಕ್ಕೆ ಚೆನ್ನಾಗಿದೆ. ಅದಕ್ಕಿಂತ ಮುಂಚೆ ಒಂದು ಟೀ ಎಸ್ಟೇಟ್ ಕೂಡ ಸಿಗ್ತದೆ, ಅದು ಕೂಡ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಒಂದು ಸಲ ವಿಸಿಟ್ ಮಾಡಿ. ಆ ದೇವರ ಆಶೀರ್ವಾದ ನಮಗೆಲ್ಲರಿಗೂ ನಿಮಗೆಲ್ಲರಿಗೂ ಸಿಗಲಿ ಅಂತ ಹೇಳ್ತಾ ನನ್ನ ಇದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತಾ ಇದ್ದೀನಿ. ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ. ಬಾಯ್ ಬಾಯ್, ಶುಭ ದಿನ.